ಜನವರಿ 22ರಂದು ಅಯೋಧ್ಯೆಯಲ್ಲಿ ರಾಮಮಂದಿರ ಉದ್ಘಾಟನೆಯಲ್ಲಿ ಪಾಲ್ಗೊಳ್ಳುವ ಬಗ್ಗೆ ಶಾಸಕ ಲಕ್ಷ್ಮಣ್ ಸವದಿ ಪ್ರತಿಕ್ರಿಯೆ ನೀಡಿದ್ದಾರೆ. ಗುಲ್ಬರ್ಗಾದಲ್ಲಿ ಈ ಕುರಿತು ಮಾತನಾಡಿದ ಅವರು, ರಾಮಮಂದಿರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಾನು ಹೋಗುತ್ತಿಲ್ಲ, ಮುಂದೆ ಹೋಗೋದಾದ್ರೆ ಹೋಗ್ತೇವೆ. ನಾನು ರಾಮಮಂದಿರಕ್ಕೆ ಹೋಗುವ ಅವಶ್ಯಕತೆಯೇ ಇಲ್ಲ, ಯಾಕಂದ್ರೆ ನನ್ನ ಹೆಸರಿನಲ್ಲೇ ಲಕ್ಷ್ಮಣ ಇದ್ದಾನೆ ಅಂತ ಹೇಳಿದ್ರು. ಬಳಿಕ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಸಂಸದ ಅನಂತಕುಮಾರ್ ಹೆಗಡೆ ಅವಹೇಳನಕಾರಿ ಹೇಳಿಕೆ ಬಗ್ಗೆ ಮಾತನಾಡಿದ ಅವರು, ಈ ರೀತಿಯ ಹೇಳಿಕೆಗಳಿಂದ ಅವರ ಬೆಲೆ ಕಡಿಮೆಯಾಗುತ್ತೆ ಹೊರತು ಹೆಚ್ಚಾಗೋದಿಲ್ಲ. 5 ವರ್ಷ ನಾಪತ್ತೆಯಾಗಿದ್ದಂತ ಹೆಗಡೆ ಇದೀಗ ಪ್ರಚೋದನಕಾರಿ ಮಾತುಗಳನ್ನ ಹೇಳಿ ಮಾಧ್ಯಮದಲ್ಲಿ ತಮ್ಮ ಪ್ರಚಾರವನ್ನ ಗಿಟ್ಟಿಸಿಕೊಂಡು ಟಿಕೆಟ್ ಪಡೆಯುವ ಪ್ಲಾನ್ ಮಾಡಿದ್ದಾರೆ ಅಂತ ಹೇಳಿದ್ರು. ವರದಿ ದಾವಲ ಮಲ್ಲಿಕ ಝಾರೆ, AB news.
Chikkodi, Belgaum, Bijapur, Bagalkot, Bidar, Gulbarga,
Yes sir.
Raichur, Ballari, Koppal, Hyderabad Karnataka, Mumbai Karnataka, almost all ನಾವು ಕಾಂಗ್ರೆಸ್ ಗೆಲ್ತೀವಿ.
ಅಲ್ಲ, ಅವ್ರು 28ಕ್ಕೆ 28 ಗೆಲ್ತೀವಿ ಅಂತಾರೆ.
ಅವ್ರ ಪಕ್ಕದ ರಾಜ್ಯದ್ದು ಇನ್ನೆರಡು ಸೇರಿಸಿ ಹೇಳ್ತಾರೆ, ಸಮೀಪ ಬಂದಂಗೆ 30ಕ್ಕೆ ಬರ್ತಾರೆ ಅವ್ರು.
ತಮಗೂ ಪಕ್ಷದಲ್ಲಿ ಸೂಕ್ತ ಸ್ಥಾನಮಾನ ಸಿಕ್ಕಿಲ್ಲ ಅಂತ ತಮಗೂ ಅಸಮಾಧಾನ ಇದೆ.
ಯಾರು ಹೇಳಿದ್ರು? ನೀವು ಶುರು ಮಾಡಿರಿ ಇವತ್ತು.
ಅಲ್ಲ, ಮೊನ್ನೆ DCM ಒಂದು ಸಭೆ ಕೂಡ ಬೆಳಗಾವಿಯಲ್ಲಿ ಆಯಿತು, ಅದಕ್ಕೂ ಕೂಡ ತಮ್ಗೆ ಕರೆದಿಲ್ಲ, ಆಹ್ವಾನ ಕೊಟ್ಟಿಲ್ಲ.
ಯಾವುದು DCM?
ಬೆಳಗಾವಿಯಲ್ಲಿ ನಡೆದಂತಹ ಸಭೆಗೂ ಕೂಡ ತಮಗೆ ಆಹ್ವಾನ ಕೊಟ್ಟಿಲ್ಲ ಅಂತ ಕಾಂಗ್ರೆಸ್ ನಾಯಕರ ಸಭೆಗೆ
ಯಾವುದು ಅದು? ಯಾವುದು ಯಾವುದು? ಯಾರು ಯಾವಾಗ ಕರೆದಿದ್ದಾರೆ?
ರೀಸೆಂಟ್ ಆಗಿ.
ಮಾಹಿತಿ ಕೊರತೆ ಇದೆ ನಿನಗೆ.
ಸರ್, ಈಗ ಮೋದಿ ಅವರು ಮತ್ತೆ ದಕ್ಷಿಣದತ್ತ ಮುಖ ಮಾಡ್ತಾ ಇರುವಂಥದ್ದು, ಈಗ ಈ ಭಾಗಕ್ಕೆ ಬರ್ತಾ ಇದ್ದಾರೆ ರೀಸೆಂಟ್ ಆಗಿ ಕರ್ನಾಟಕಕ್ಕೆ ಈ ವಿಷಯ.
ಚುನಾವಣೆ ಬಂದಾಗ ಬರ್ತಾರೆ, ಬರಗಾಲ ಬಿದ್ದಾಗ, ಪ್ರವಾಹ ಬಂದಾಗ, ಅತಿವೃಷ್ಟಿ ಆದಾಗ ಬರಲ್ಲ. ಚುನಾವಣೆ ಬಂದಾಗ ಬರಲೇಬೇಕಲ್ಲ, ಬರ್ತಾರೆ.
ಸರ್, ನಿಮ್ಮ ಹಳೆಯ ಸ್ನೇಹಿತರು CM ಅವ್ರ ಬಗ್ಗೆ ಹಿಡ್ಕೊಂಡು ಎಲ್ಲರ ಬಗ್ಗೆ ಏಕವಚನದಾಗ ಮಾತಾಡ್ತಾರೆ, ಏನು ಹೇಳಕ್ ಬಯಸ್ತಾರೆ?
ಯಾರು?
ಅನಂತ್ ಕುಮಾರ್ ಹೆಗಡೆ.
ಅನಂತ್ ಕುಮಾರ್ ಹೆಗಡೆ ಅವರು ನಿಮ್ಮ ಹಳೆಯ ಸ್ನೇಹಿತರು.
ಅನಂತಕುಮಾರ್ ಹೆಗಡೆ ಅವರಿಗೆ ನಾನು ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ, ಈ ಥರ ನೀವು ಮಾತುಗಳನ್ನು ಆಡೋದ್ರಿಂದ ನಿಮ್ಮ ಬೆಲೆ ಕಮ್ಮಾಗುತ್ತೆ ಹೊರತಾಗಿ ಜಾಸ್ತಿ ಆಗಲ್ಲ.
ನಿನ್ನೆ ಯತೀಂದ್ರ ಅವರು ಒಂದು ಮಾತು ಹೇಳಿದ್ದಾರೆ ಸರ್.
ಎರಡನೇದು, 5 ವರ್ಷ ಇವತ್ತು ನಾಪತ್ತೆ ಆಗಿದ್ದರು, ಯಾವ ಕ್ಷೇತ್ರಕ್ಕೂ ಹೋಗಲಿಲ್ಲ, ಯಾವ ಜನರಿಗೆ ಭೇಟಿ ಆಗಲಿಲ್ಲ, ಯಾರ ಫೋನ್ ಮ್ಯಾಗೂ ಸಿಗಲಿಲ್ಲ. ಈಗ ಇಂಥ ಅನಾವಶ್ಯಕವಾಗಿ ವಿವಾದಾತ್ಮಕ ಹೇಳಿಕೆಗಳನ್ನು ಕೊಟ್ಟ ಪ್ರಚಾರದಾಗ ಬಂದು ಮತ್ತೆ ಟಿಕೆಟ್ ಪಡ್ಕೋಬೇಕು ಅಂತಕ್ಕಂಥ ವಿಚಾರದಲ್ಲಿ ಅವರು ಮಾಡ್ತಿರ್ಬೋದು. ಅದರಿಂದಲೇ ಅವ್ರಿಗೆ ಲಾಭ ಆಗಲ್ಲ, ಅದರಿಂದ ಹಾನಿ ಆಗುತ್ತೆ ಅವ್ರಿಗೆ ಮೋಸ್ಟ್ಲಿ.
ಯತೀಂದ್ರ ಅವರು ನಿನ್ನೆ ಒಂದು ಮಾತು ಹೇಳಿದೆ ಸರ್, ಲೋಕಸಭೆಯಲ್ಲಿ ಅತಿ ಹೆಚ್ಚು ಸ್ಥಾನ ಗೆದ್ರೆ 5 ವರ್ಷ ಸಿಎಂ ಆಗಿ ಸಿದ್ದರಾಮಯ್ಯನವರ ಕಂಟಿನ್ಯೂ ಆಗ್ತಾರೆ ಅಂತ.
ಹಾಸನ ಕ್ಷೇತ್ರ ಗೆಲ್ಲಿಸ್ಕೊಡಿ, 5 ವರ್ಷ ಸಿಎಂ ಅವರು ಇರ್ತಾರೆ ಅಂತ ಹೇಳಿದ್ರು.
ಅತಿ ಹೆಚ್ಚು ಗೆಲ್ಲಬೇಕು.
ಅವರು ಯತೀಂದ್ರ ಹೇಳಿದ್ದು ಅವ್ರ ವೈಯಕ್ತಿಕ ವಿಚಾರ, ಅದು ಪಕ್ಷದ ವಿಚಾರ ಅಲ್ಲ. ಪಕ್ಷ ಹೈಕಮಾಂಡ್ ಇದೆ, ಹೈಕಮಾಂಡ್ ಏನು ತೀರ್ಮಾನ ತಗೋತದೆ ಆ ತೀರ್ಮಾನ ಪ್ರಕಾರ ನಾವೆಲ್ಲ ಇರಬೇಕಾಗತ್ತೆ.
ನಿಮ್ಮ.
ಅದು 5 ವರ್ಷವೂ ಇರ್ಬೋದು, ಮುಂದಿನ 5 ವರ್ಷವೂ ಇರ್ಬೋದು. ಅದಕ್ಕೇನು ಹೈಕಮಾಂಡ್ ಮನಸ್ಸು ಮಾಡಿದರೆ ಏನು ಬೇಕಾದರೂ ಆಗ್ಬೋದು. ಹೈಕಮಾಂಡ್ ಏನು ಸೂಚನೆ ಕೊಡ್ತೋ ಆ ಪ್ರಕಾರ ಅವ್ರು ಇರ್ತಾರೆ.
ಸರ್, ಪದೇ ಪದೇ 5 ವರ್ಷ ಆದ್ಮೇಲೆ CM ನಾನೇ ಇರ್ತೀನಿ, ಅದಾದ್ಮೇಲೆ CM 2.5 ವರ್ಷ ಆದ್ಮೇಲೆ ಇವರು DK Shivakumar.